ರಾಷ್ಟ್ರ ಸಮಿತಿ ಪಕ್ಷದ ಮುಖ್ಯಮಂತ್ರಿಗಳ ಭೇಟಿಗಾಗಿ ಇದೇ 25-10-2025 ಶನಿವಾರ ಕ್ವೀನ್ಸ್ ರಸ್ತೆ ಶಿವಾಜಿನಗರದಲ್ಲಿರುವಂತಹ, ಬೆಂಗಳೂರಿನ ಶಿವಾಜಿನಗರದಲ್ಲಿರುವಂತಹ ಕ್ವೀನ್ಸ್ ರಸ್ತೆ ಕೃಷಿ ಭವನದಲ್ಲಿ ಕನ್ನಡ ಪರವಾಗಿ, ಕನ್ನಡ ಹಕ್ಕೊತ್ತಾಯಗಳಿಗಾಗಿ, ಕನ್ನಡ ಸೇವೆಗಾಗಿ, ಕನ್ನಡ ಭಾಷೆಗಾಗಿ, ಕನ್ನಡದ ವಿಷಯಗಳಿಗಾಗಿ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗ್ತಿದೆ. ಈ ಹಿಂದೆ 12-10-2025 ಗಾಂಧಿ ಭವನದಲ್ಲಿ ಇದೇ ರೀತಿ ಸಭೆಯನ್ನು ಮಾಡಲಾಗಿತ್ತು. ಆ ಸಭೆಗೆ ಸಾರಾ ಗೋವಿಂದ್ರವರು, ಜಾಣಗೆರೆ ವೆಂಕಟರಾಮಯ್ಯವರು, ಕನ್ನಡ ಪಕ್ಷದ ಪುರುಷೋತ್ತಮ್ರವರು, ಮುಖ್ಯಮಂತ್ರಿ ಚಂದ್ರು, ಶಿವರಾಮೇಗೌಡರು, ಅರುಣ್ ಜಾವಗಲ್, ಹೀಗೆ ಹಲವಾರು ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಕನ್ನಡ ಕಟ್ಟಾಳುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಆ ಸಭೆಯಲ್ಲಿ ಮುಂದೆ ಇದೇ 25-10-25ರಂದು ಶನಿವಾರ ಸಭೆಯನ್ನು ಮಾಡಬೇಕು. ನಮ್ಮ ಹಕ್ಕೊತ್ತಾಯಗಳಿಗಾಗಿ ಇನ್ನೊಂದು ಸಭೆ ನಡೆಸಬೇಕು. ಹಲವಾರು ವಿಷಯಗಳ ಬಗ್ಗೆ ಮಾತನಾಡಬೇಕು. ನಮ್ಮ ಕರ್ನಾಟಕದ ವಿಷಯವನ್ನು, ಕರ್ನಾಟಕದಲ್ಲಿ ಹಲವಾರು ವಿಷಯಗಳು ಆಗಬೇಕು ಎಂಬುದನ್ನು ಚರ್ಚೆ ಮಾಡಬೇಕು, ಇನ್ನೊಮ್ಮೆ ಮಾಡಬೇಕಂತ ಎಂದು ನಿರ್ಧಾರ ಮಾಡಲಾಗಿತ್ತು. ಹಾಗಾಗಿ ಇದೇ 25/10 ಶನಿವಾರ ಕ್ವೀನ್ಸ್ ರಸ್ತೆ ಶಿವಾಜಿನಗರ, ಬೆಂಗಳೂರಿನ ಶಿವಾಜಿನಗರ ಕ್ವೀನ್ಸ್ ರಸ್ತೆಯಲ್ಲಿ, ಕ್ವೀನ್ಸ್ ರಸ್ತೆಯ ಕೃಷಿ ಭವನದಲ್ಲಿ ಈ ಬಗ್ಗೆ ಇನ್ನೊಮ್ಮೆ ಸಭೆ ಮಾಡಲಾಗುತ್ತೆ. ಆ ಸಭೆಯಲ್ಲಿ ಮಾತನಾಡಲುವ ವಿಷಯಗಳು ಏನು, ಈ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ಹಲವಾರು ಹಕ್ಕೊತ್ತಾಯಗಳನ್ನು ನಾವು ಮಂಡಿಸ್ತಾ ಇದ್ದೀವಿ. ಈ ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ಮಾತನಾಡಲಾಗುತ್ತೆ. ಅದರಲ್ಲಿ ಪ್ರಮುಖ ವಿಷಯಗಳು ದ್ವಿಭಾಷಾ ನೀತಿ. ಮೊದಲನೇದು ದ್ವಿಭಾಷಾ ನೀತಿ. ಮುಂಬರುವ ಶೈಕ್ಷಣಿಕ ವರ್ಷದಲ್ಲೇ ಈ ದ್ವಿಭಾಷಾ ನೀತಿಯನ್ನು ಜಾರಿ ಮಾಡಬೇಕು. ಏನಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ, ಯಾಕೆ ನಾವು ಮೂರು ಭಾಷೆಗಳನ್ನು ನಾವು ಒಪ್ಕೊಬೇಕು, ಯಾವ ಕಾರಣದಿಂದ? ಉದಾಹರಣೆಗೆ ಕಳೆದ ಹತ್ತಾರು ವರ್ಷಗಳಲ್ಲಿ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಹಿಂದಿ ಭಾಷೆಯನ್ನು ಓದಬೇಕಾದ್ರೆ ಬಹಳ ಕಷ್ಟಪಟ್ಟಿದ್ದೆ, ಬಹಳ ಕಷ್ಟಪಟ್ಟಿದ್ದೆ. ಹಾಗೂ ನಾನು ಯಾವುದೋ ರೀತಿ ಯಾವ ಕಷ್ಟಪಟ್ಟಿದ್ದೆ ಮತ್ತು ಅನುತ್ತೀರ್ಣ ಆಗುತ್ತೇನೆ ಅಥವಾ ಫೇಲ್ ಆಗ್ತೀನಿ ಅಂತ ಎಂಬ ಗೊಂದಲಲ್ಲಿ ಇದ್ದೆ. ನನ್ನ ಕಷ್ಟವೂ ಕೂಡ ಹಲವಾರು ಜನರ, ಕರ್ನಾಟಕ ರಾಜ್ಯದ ಹಲವಾರು ವಿದ್ಯಾರ್ಥಿಗಳ ಕಷ್ಟ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ಈ ಕಳೆದ ವರ್ಷ ಅಥವಾ ಕಳೆದ 2-3 ವರ್ಷಗಳಲ್ಲಿ ನೂರಾರು ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಕೂಡ ಫೇಲ್ ಆಗಿದ್ದಾರೆ ಹಿಂದಿಯಲ್ಲಿ. ಆ ಹಿಂದಿಯಲ್ಲಿ ಫೇಲ್ ಆಗಿದ್ದರಿಂದ ಅವರ ವಿದ್ಯಾರ್ಥಿ ವಿದ್ಯೆ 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 ಡಿಸ್ಕಂಟಿನ್ಯೂ ಆಗಿದೆ, ಅಲ್ಲಿಗೆ ನಿಲ್ಲಿಸಿದ್ದಾರೆ. ಅದು ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಶೈಕ್ಷಣಿಕ ವರ್ಷಗಳನ್ನು ಮುಗಿಸೋದಕ್ಕಾಗ್ತಾ ಇಲ್ಲ, ಡಿಗ್ರಿ ಮಾಡೋದಕ್ಕಾಗ್ತಾ ಇಲ್ಲ. ಹಾಗಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೊದಲನೇದು ಹಕ್ಕೊತ್ತಾಯ ಅಂತ ಹೇಳಿದ್ರೆ, ಕೇವಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹಕ್ಕೊತ್ತಾಯ ಮಾತ್ರ ಅಲ್ಲ, ಇದು ಕರ್ನಾಟಕ ರಾಷ್ಟ್ರದ, ಕರ್ನಾಟಕ ರಾಜ್ಯದ ಕನ್ನಡ ಕಟ್ಟಾಳುಗಳ ಹಕ್ಕೊತ್ತಾಯ ಆಗಿದೆ. ಅದು ದ್ವಿಭಾಷಾ ನೀತಿ ಮುಂಬರುವ ಶೈಕ್ಷಣಿಕ ದಿನದಲ್ಲೇ, ವರ್ಷದಲ್ಲೇ ಆಗಬೇಕು. ಎರಡನೇದು ಉದ್ಯೋಗ. ನಿಮಗೆಲ್ಲ ಗೊತ್ತಿದೆ, ಇಡೀ ಬೆಂಗಳೂರಿನಲ್ಲಿ ಮೊನ್ನೆ ನಾವು ನೋಡಿದ್ವಿ, ದೀಪಾವಳಿ ಹಬ್ಬದಲ್ಲಿ ಬೆಂಗಳೂರಿನ ರಸ್ತೆಗಳೆಲ್ಲ ಖಾಲಿಯೇ ಖಾಲಿ. ಅಂದರೆ ನಿಮ್ಗೆ ಅರ್ಥ ಆಗಿದೆ, ಈ ಬೆಂಗಳೂರಿನಲ್ಲಿ ಯಾರು ಯಾವ ಕಾರಣಕ್ಕೆ ಬರ್ತಾ ಇದ್ದಾರೆ ಯೋಚನೆ ಮಾಡಿ. ಹೊರ ರಾಜ್ಯದ ಜನರೆಲ್ಲ ಬಂದು ಬೆಂಗಳೂರಿನಲ್ಲಿ ತುಂಬಿಕೊಂಡಿದ್ದಾರೆ. ಸುಮಾರು 1.5 ಕೋಟಿಯಿಂದ 2 ಕೋಟಿ ಜನ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅದರಲ್ಲಿ 40% ಹೊರಗಿನಿಂದ ಬಂದೇ ಇಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಅಂದರೆ ಉದ್ಯೋಗ ನಮ್ಮ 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 ರಾಜ್ಯದ ಜನರಿಗೆ ಸಿಗ್ತಾ ಇಲ್ಲ, ನಮ್ಮ ರಾಜ್ಯದ ಜನರಿಗೆ ಆದ್ಯತೆ ಕೊಡ್ತಾ ಇಲ್ಲ. ಈ ಕಿರಣ್ ಮಜುಂದಾರ್ ಶಾ ಮತ್ತು ಪೈ ಏನು ಕೊಂಕಣಿಯವರು, ಇವರು ಯಾವ ರೀತಿ ಮೊನ್ನೆ ನಾವು 3 ವರ್ಷಗಳ ಹಿಂದೆ ಅಥವಾ 4 ವರ್ಷಗಳ ಹಿಂದೆ ಕನ್ನಡಿಗರಿಗೆ 60% ಮೀಸಲಾಗಿಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದ್ದಾಗ ಅದರ ವಿರುದ್ಧವಾಗಿ ಮಾತನಾಡಿದರು. ಹಾಗಾಗಿ ನಮ್ಮ ಹಕ್ಕೊತ್ತಾಯ ಅಂತ ಹೇಳಿದ್ರೆ 80% ಕನ್ನಡಿಗರಿಗೋಸ್ಕರ ಅದು ಖಾಸಗಿ ವಲಯದಲ್ಲೂ ಕೂಡ ಇಡಬೇಕು ಎಂಬುದು ನಮ್ಮ ಹಕ್ಕೊತ್ತಾಯ ಆಗಿದೆ. ಕೇವಲ ಕರ್ನಾಟಕ ಜಲ, ನೀರು, ಗಾಳಿ ಎಲ್ಲ ಇನ್ನೊಂದು ರಾಜ್ಯಕ್ಕೆ ಕೊಡ್ಬೇಕಂತ ಹೇಳಿದ್ರೆ ಯಾವ ರೀತಿ ನ್ಯಾಯವಾಗಿರುತ್ತೆ? ಹಾಗಾಗಿ ಬಂಧುಗಳೇ, ಈ ಉದ್ಯೋಗವನ್ನು ಕನ್ನಡಿಗರಿಗೋಸ್ಕರ 80% ಮೀಸಲಾಗಿಡ್ಬೇಕಂತ ನಮ್ಮ ಹಕ್ಕೊತ್ತಾಯ. ಮೂರನೇದು, ನಮ್ಮ ಕುವೆಂಪುರವರು ಏನು ಕವಿ, ಕತೆಗಾರ, ಲೇಖಕಾರ ಮತ್ತು ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂತಹ ನಮ್ಮ ಕುವೆಂಪುರವರಿಗೆ ಮರಣೋತ್ತರ ಭಾರತ ರತ್ನವನ್ನು ಕೊಡಬೇಕು ಅಂತ ನಮ್ಮ ಕರ್ನಾಟಕ ಸರ್ಕಾರ ಒಕ್ಕೂಟ ಸರ್ಕಾರದಲ್ಲಿ ಒತ್ತಾಯಿಸಬೇಕು. ಯಾಕಂತ ಹೇಳಿದ್ರೆ ಕುವೆಂಪುರವರು ಸರ್ವೋದಯ ಕರ್ನಾಟಕವನ್ನು, ಸರ್ವ ಜನಾಂಗದ ತೋಟವನ್ನು ನಿರ್ಮಿಸಿದ, ಸರ್ವ ಜನಾಂಗದ ತೋಟವನ್ನು ಆಗಬೇಕು, ತೋಟ ಆಗಬೇಕು ಕರ್ನಾಟಕ ರಾಜ್ಯ ಎಂಬುದನ್ನು ಪ್ರಸ್ತಾಪಿಸಿದರು. ಮತ್ತು ಹಾಗಾಗಿ ಹಲವಾರು ಕತೆ ಕಾದಂಬರಿಗಳನ್ನು ಬರೆದರು ಅಥವಾ ಹಲವಾರು ಕತೆಗಳನ್ನು ಬರೆದ್ರು ಮತ್ತು ಕಾದಂಬರಿಗಳನ್ನು ಬರೆದ್ರು, ಹೀಗೆ ಪೊಯಮ್ಸ್ನ ಬರೆದ್ರು ಮತ್ತು ನಮ್ಮ ರಾಜ್ಯದ ಏಳಿಗೆಗೋಸ್ಕರ ಬಹಳಷ್ಟು ದುಡಿದ್ರು ಕೂಡ. ಹಾಗಾಗಿ ಅವರಿಗೆ ಮರಣೋತ್ತರ ಭಾರತ ರತ್ನವನ್ನು ಕೊಡಬೇಕು ಎಂದು ನಿರಂತರ ಪ್ರಯತ್ನವನ್ನು ನಮ್ಮ ಕರ್ನಾಟಕ ಸರ್ಕಾರ ಮಾಡಬೇಕು. ಇದು ಮೂರನೇದು ನಮ್ಮ ಹಕ್ಕೊತ್ತಾಯ ಆಗಿದೆ. ನಾಲ್ಕನೇದು ಅಂತ ಹೇಳಿದ್ರೆ ರಾಷ್ಟ್ರೀಯ ಸಮಗ್ರ ಜಲನೀತಿಯನ್ನು ರೂಪಿಸಬೇಕು. ಒಕ್ಕೂಟ ಸರ್ಕಾರದಲ್ಲಿ ದೆಹಲಿಯಲ್ಲಿರುವಂತಹ ಒಕ್ಕೂಟ ಸರ್ಕಾರವನ್ನು ನಮ್ಮ ಕರ್ನಾಟಕ ಸರ್ಕಾರ ಒತ್ತಾಯಿಸಬೇಕು. ಈಗಾಗಲೇ ಕಾವೇರಿ ಆಗಲಿ, ಕೃಷ್ಣ ಆಗಲಿ, ಮಹದಾಯಿ ಆಗಲಿ ಹಲವಾರು ಜಲ ವಿವಾದಗಳಿವೆ. ಅದಕ್ಕಾಗಿ ಇಡೀ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಜಲನೀತಿಯನ್ನು ರೂಪಿಸಬೇಕು. ಅದರಲ್ಲಿ ಕರ್ನಾಟಕಕ್ಕೆ ಅತಿ ಹೆಚ್ಚಿನ ನೀರನ್ನು ತರುವಂತಹ ಜಲನೀತಿಯನ್ನು ರೂಪಿಸಬೇಕು ಎಂಬುದನ್ನು ಈಗಿರುವಂತಹ ಕರ್ನಾಟಕ ಸರ್ಕಾರ ಒತ್ತಾಯಿಸಬೇಕು. ಹಾಗೆ ಬೆಂಗಳೂರಿನಲ್ಲಿ ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠವನ್ನು ಸ್ಥಾಪಿಸಬೇಕೆಂದು ಎಂಬುದು ಮತ್ತೊಂದು ಹಕ್ಕೊತ್ತಾಯ. ಕಾರಣ ಏನು ಬಂಧುಗಳೇ, ನಮ್ಮ ಕರ್ನಾಟಕದಲ್ಲಿರುವಂತಹ ನ್ಯಾಯಾಲಯಗಳಲ್ಲಿ ಮತ್ತು ಹೈಕೋರ್ಟ್ಗಳಲ್ಲಿ ಸಾಮಾನ್ಯ ಜನರು ಅಲ್ಪ ಸ್ವಲ್ಪ ಹೋರಾಟ ಮಾಡ್ಬೋದು. ಆದರೆ ಎಲ್ಲೋ ದೆಹಲಿಯಲ್ಲಿರುವಂತಹ ಸುಪ್ರೀಂ ಕೋರ್ಟ್ಗೆ ಹೋಗುವಂತಹ ಮತ್ತು ಹಣ ಇರುವಂತಹ ಸಾಮಾನ್ಯ ಜನರು ನಮ್ಮಲ್ಲಿಲ್ಲ. ಇಲ್ಲಿ ನಮ್ಮ ಹಲವಾರು ಜನರು, ಹಲವಾರು ಬಲಿಷ್ಠರು, ಭ್ರಷ್ಟಾಚಾರಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮಲ್ಲಿರುವಂತಹ ಹಣವನ್ನು ಉಪಯೋಗಿಸಿಕೊಂಡು ಸುಪ್ರೀಂ ಕೋರ್ಟ್ ಇಲ್ಲಿ ಏನಾದರೂ ಹೈಕೋರ್ಟು ಏನು ಬಡ ಜನರ ಬಗ್ಗೆ ಮತ್ತು ಜನಸಾಮಾನ್ಯರ ಪರವಾಗಿ ಹೈಕೋರ್ಟ್ ತೀರ್ಮಾನ ಮಾಡಿದ್ರೆ, ಈ ಬಲಿಷ್ಠರು ಮತ್ತು ಭ್ರಷ್ಟಾಚಾರಿಗಳು ದೆಹಲಿಯಲ್ಲಿರುವಂತಹ 2000 ಕಿಲೋಮೀಟರ್ ದೂರದಲ್ಲಿರುವಂತಹ 2000 2500 ಕಿಲೋಮೀಟರ್ ದೂರದಲ್ಲಿರುವಂತಹ ಸುಪ್ರೀಂ ಕೋರ್ಟ್ಗೆ ಹೋಗಿ ತಮ್ಮ ವಾದವನ್ನು ಮಂಡಿಸಿ ಮತ್ತು ಹಲವಾರು ಲಕ್ಷಗಳನ್ನು ಖರ್ಚು ಮಾಡಿ ವಾದವನ್ನು ಮಂಡಿಸಿ ತಮ್ಮ ಕೇಸ್ಗಳನ್ನು ಗೆಲ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇನ್ನೊಂದು ಒಕ್ಕೂಟ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿ ಸುಪ್ರೀಂ ಕೋರ್ಟಿನ ಒಂದು ವಿಭಾಗೀಯ ಪೀಠವನ್ನು ಸ್ಥಾಪಿಸಬೇಕೆಂಬುದನ್ನು ಇದು ಕರ್ನಾಟಕ ಸರ್ಕಾರ ಇದನ್ನ ಈ ಒಕ್ಕೂಟ ಸರ್ಕಾರದಲ್ಲಿ ಮಂಡಿಸಬೇಕು ಮತ್ತು ಸುಪ್ರೀಂ ಕೋರ್ಟ್ ಕೂಡ ದಾವೆಯನ್ನು ಹೂಡಬೇಕು. ಈ ಬೆಂಗಳೂರಿನಲ್ಲಿ, ಬೆಂಗಳೂರಿಗೆ ಈ ಒಂದು ಕಡೆ ತಮಿಳುನಾಡಿಂದ ಕೂಡ ಬರ್ಬೋದು, ಈ ಕಡೆ ಕೇರಳದಿಂದ ಬರ್ಬೋದು ಮತ್ತು ಆಂಧ್ರ ಪ್ರದೇಶದಿಂದ ಬರ್ಬೋದು ಮತ್ತು ಇನ್ನು ಹಲವಾರು ಕೇರಳ, ತಮಿಳುನಾಡು, ಆಂಧ್ರಕ್ಕೆ ಮತ್ತು ಮಹಾರಾಷ್ಟ್ರ ಕೂಡ ಇದು ಸುಲಭ ಆಗುತ್ತೆ. ಹೀಗಾಗಿ ಬೆಂಗಳೂರಿನಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ವಿಭಾಗೀಯ ಪೀಠವನ್ನು ಸ್ಥಾಪನೆ ಮಾಡಬೇಕು ಎಂಬುದು ನಮ್ಮ ಮತ್ತೊಂದು ಹಕ್ಕೊತ್ತಾಯ ಆಗಿರಬೇಕು. ಮತ್ತೆ ಆರನೇದು, ರಾಯಚೂರಿನಲ್ಲಿ ಏಮ್ಸ್, ಆಲ್ ಇಂಡಿಯಾ ಮೆಡಿಕಲ್ ಸ್ಕೂಲ್ನ ಸ್ಥಾಪನೆ ಮಾಡಬೇಕು. ಮತ್ತೊಂದು ಒಂದು ಹಕ್ಕೊತ್ತಾಯ. ಯಾಕಂತ ಹೇಳಿದ್ರೆ ಆಲ್ ಇಂಡಿಯಾ ಮೆಡಿಕಲ್ ಏನಿದೆಯೋ ಅದು ಕೇವಲ ರಾಯಚೂರಿನಲ್ಲಿ ಸ್ಥಾಪನೆ ಮಾಡಬೇಕಂತ. ಇದನ್ನ ರಾಯಚೂರಿನಲ್ಲಿ ಸ್ಥಾಪನೆ ಮಾಡಬೇಕು ಏಮ್ಸ್ನ. ಕೇವಲ ಉತ್ತರ ಭಾಗದ ರಾಜ್ಯಗಳಲ್ಲಿ ಇದರ ವಿಭಾಗಗಳನ್ನು ಮತ್ತು ಸ್ಕೂಲ್ಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಯಾವೊಂದು ಏಮ್ಸ್ ಇಲ್ಲ. ಅದನ್ನು ರಾಯಚೂರಿನಲ್ಲಿ ಸ್ಥಾಪನೆ ಮಾಡಬೇಕು ಅಂತ ನಮ್ಮ ಇನ್ನೊಂದು ಹಕ್ಕೊತ್ತಾಯವಾಗಿದೆ. ಹಾಗೆ ರೈಲ್ವೆ, ಬ್ಯಾಂಕು ಮತ್ತು ಇತರ ಒಕ್ಕೂಟ ಸರ್ಕಾರದ, ಅಂದರೆ ಕೇಂದ್ರ ಸರ್ಕಾರದ ಒಂದು ಒಕ್ಕೂಟ ಸರ್ಕಾರದ ಉದ್ಯಮಗಳಲ್ಲಿ ರಾಜ್ಯವಾರು ಮೀಸಲಾತಿ ತರಬೇಕು, ಉದ್ಯೋಗ ನೀತಿ ತರಬೇಕು. ಕಾರಣ ಇಷ್ಟೇ, ಈಗಿರುವಂತಹ ಒಕ್ಕೂಟ ಸರ್ಕಾರ ಎಲ್ಲೆಲ್ಲಿ ಚುನಾವಣೆ ನಡೆಯುತ್ತೋ, ಎಲ್ಲೆಲ್ಲಿ ತಮ್ಮ ಸರ್ಕಾರಗಳಿದೆಯೋ ಆ ರಾಜ್ಯ ಸರ್ಕಾರಗಳಿಗೆ ಮಾತ್ರ, ರಾಜ್ಯಗಳಿಗೆ ಮಾತ್ರ ಆದ್ಯತೆ ಕೊಡ್ತಾ ಇದ್ದಾರೆ. ನೀವೆಲ್ಲ ನೋಡ್ಬೋದು, ಎಲ್ಲಂದ್ರಲ್ಲಿ ಹಿಂದಿ ಮಾತನಾಡೋರಿದ್ದಾರೆ. ರೈಲ್ವೆಯಲ್ಲಿ ನೋಡಿದ್ರೆ ಬರೀ ಕೇವಲ ಹಿಂದಿ ಮಾತನಾಡುವಂತಹ ಕೆಲಸಗಾರರಿದ್ದಾರೆ. ಅದು ಬ್ಯಾಂಕ್ ಆಗಲಿ, ರೈಲ್ವೆ ಆಗಲಿ, ಮತ್ತೊಂದು ಒಕ್ಕೂಟ ಸರ್ಕಾರದ ಉದ್ಯಮಗಳಾಗಲಿ, ಸರ್ಕಾರದ ಉದ್ಯಮಗಳು, ಒಕ್ಕೂಟ ಸರ್ಕಾರದ ದೇಶದ ಉದ್ಯಮಗಳಲ್ಲಿ ಕೇವಲ ಹಿಂದಿ ಭಾಷಿಕರಿಗೆ ಮಾತ್ರ ಆದ್ಯತೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಕರ್ನಾಟಕ ಕರ್ನಾಟಕ ಕನ್ನಡಿಗರಾಗಿ ನಾವು ರೈಲ್ವೆ, ಬ್ಯಾಂಕು ಮತ್ತು ಮತ್ತಿತರ ಉದ್ಯಮಗಳಲ್ಲಿ ಕೇವಲ ರಾಜ್ಯವಾರು ಮೀಸಲಾತಿ ಇಡಬೇಕು ಎಂಬುದನ್ನು ನಾವು ಹಕ್ಕೊತ್ತಾಯ ಮಾಡಬೇಕು. ಇದು ಕರ್ನಾಟಕ ಸರ್ಕಾರ ತಮ್ಮ ಏಜೆಂಟ್ಗಳ ಮೂಲಕ, ತಮ್ಮ ಸರ್ಕಾರದ ಮೂಲಕ ಈ ಒಕ್ಕೂಟ ಸರ್ಕಾರಕ್ಕೆ ಒಕ್ಕೊತ್ತಾಯ ಮಂಡಿಸಬೇಕು. ಹಾಗೆ ರಾಜ್ಯದಲ್ಲಿ ಈಗಾಗಲೇ ನೀವು ನೋಡಿದ್ದೀರ, ಧಾರವಾಡದಲ್ಲಿ ಏನಾಯಿತು ಮತ್ತು ಹಲವಾರು ರಾಜ್ಯ, ಹಲವಾರು ಡಿಸ್ಟ್ರಿಕ್ಟ್ಗಳಲ್ಲಿ ಈಗಾಗಲೇ ಯುವ ನಾಯಕರು, ಯುವಕರು ನೂರಾರು ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಕಾರಣ ಇಷ್ಟೇ, ಕರ್ನಾಟಕ ಸರ್ಕಾರದಲ್ಲಿ ಸುಮಾರು 3 ಲಕ್ಷಗಳ ಉದ್ಯೋಗಗಳು ಖಾಲಿ ಇವೆ. 3 ಲಕ್ಷದಷ್ಟು ಉದ್ಯೋಗಗಳು ಖಾಲಿ ಇದ್ರೂ ಕೂಡ ಈವರೆಗೂ ಅದನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಈ 3 ಲಕ್ಷ ಉದ್ಯೋಗಗಳನ್ನು ತುಂಬಿದರೆ ನಿರುದ್ಯೋಗ ಸಮಸ್ಯೆ ಸ್ವಲ್ಪದಷ್ಟು ಅಲ್ಪ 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 ಪ್ರಮಾಣದಲ್ಲಾದ್ರೂ ಕಡಿಮೆ ಆಗುವಂಥ ಕೆಲಸ ಆಗುತ್ತೆ. ಹಾಗಾಗಿ ಈ ಏನು 3 ಲಕ್ಷ ಉದ್ಯೋಗಗಳು ಖಾಲಿ ಇವೆಯೋ ಅವೆಲ್ಲವನ್ನು ಆದಷ್ಟು ಬೇಗ ತುಂಬಬೇಕೆಂದು ನಮ್ಮ ಇನ್ನೊಂದು ಹಕ್ಕೊತ್ತಾಯ. ಮತ್ತು 10ನೇ ತರಗತಿಯವರೆಗೆ ವಿಶೇಷ, ಯಾರು 10ನೇ ತರಗತಿಯವರೆಗೆ ಓದಿದರೋ ಅವರಿಗೆ ವಿಶೇಷ ಕೃಪಾಂಕ ಕೊಡಬೇಕು. ಈ ಹಿಂದೆ ಇತ್ತು, 10ನೇ ತರಗತಿಯವರು ಯಾರು ಕನ್ನಡ ಮೀಡಿಯಂನಲ್ಲಿ ಕನ್ನಡ ಭಾಷೆಯನ್ನೇ ಮೂಲ ಭಾಷೆಯನ್ನು ಉಪಯೋಗಿಸಿಕೊಂಡು ಕನ್ನಡ ಮೀಡಿಯಂನಲ್ಲಿ ಓದಿದವರು, ಕನ್ನಡ ಭಾಷೆಯಲ್ಲೇ ಓದಿದವರಿಗೆ ವಿಶೇಷ ಕೃಪಾಂಕಗಳನ್ನು ಕೊಡ್ತಾ ಇದ್ರು. ಅದನ್ನು ಮುಂದುವರಿಸಬೇಕು, ಮತ್ತೊಮ್ಮೆ ತರಬೇಕು. ಮತ್ತು ಕಾಲೇಜು ಮತ್ತು ಉದ್ಯೋಗ ಕೊಡಬೇಕಾದ್ರೆ ಇದನ್ನು ಪರಿಗಣಿಸಬೇಕು ಎಂಬುದು ನಮ್ಮೊಂದು ಇನ್ನೊಂದು ಹಕ್ಕೊತ್ತಾಯ ಆಗಿದೆ. ಹಾಗೆ ಕನ್ನಡ ಶಾಲೆಗಳನ್ನು ಉನ್ನತೀಕರಿಸಬೇಕು. ನಿಮಗೆಲ್ಲ ಗೊತ್ತಿದೆ, ಕನ್ನಡ ಶಾಲೆಗಳಂದ್ರೆ, ಸರ್ಕಾರಿ ಶಾಲೆಗಳೆಂದರೆ ಒಂಥರ ಕೀಳುಮಟ್ಟದಾಗಿದೆ. ಮುರಿದೋಗಿರುವಂತಹ ಕುರ್ಚಿಗಳು, ಚೇರುಗಳು, ಒಳ್ಳೆಯ ಕಟ್ಟಡಗಳು ಇಲ್ಲದೆ ಇರುವುದು, ಅಥವಾ ಒಳ್ಳೆಯ ಟೀಚರ್ಗಳು ಇಲ್ಲದೆ ಇರುವುದು, ಶಿಕ್ಷಕರು ಇಲ್ಲದೆ ಇರುವುದು, ಮೈದಾನ ಇಲ್ಲದೆ ಇರುವುದು, ಎಲ್ಲೋ ಕಳಚಿ ಬೀಳುವಂತಹ ಕಟ್ಟಡಗಳಲ್ಲಿ ಶಾಲೆಗಳನ್ನು ನಡೆಸ್ತಾ ಇರುವುದು, ಹೀಗೆ ಹಲವಾರು ಸಮಸ್ಯೆಗಳಿದೆ. ಹಾಗಾಗಿಯೇ ಕನ್ನಡದ ನಗರಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಕನ್ನಡ ಶಾಲೆಗಳಿಗೆ ಯಾರೊಬ್ಬರು ಸೇರ್ತಾ ಇಲ್ಲ. ಕೇವಲ ಬಡ ಜನರು ಮಾತ್ರ ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಬಡವರಲ್ಲಿ ಬಡವರು ಮಾತ್ರ ಊಟ ಕೊಡ್ತಾರೆ, ಅಲ್ಲಿ ಎರಡೊತ್ತು ಊಟ ಕೊಡ್ತಾರೆ. ಹಾಗಾಗಿ ನಾವು ಅಲ್ಲಿಗಾದ್ರೆ ಹೋದರೆ ನಮಗೆ ಊಟ ಸಿಗುತ್ತೆ ಎಂಬ ಬಡ ಜನರು ಮಾತ್ರ ಕನ್ನಡ ಶಾಲೆಗಳಿಗೆ ಸೇರ್ತಾ ಇದ್ದಾರೆ. ಹಾಗಾಗಿನೇ ನೂರಾರು ಸಾವಿರಾರು ಶಾಲೆಗಳು ಮುಚ್ಚುತ್ತಾ ಬರ್ತಾ ಇದ್ದಾವೆ. ಕನ್ನಡ ಉಳಿಯಬೇಕಂತ ಹೇಳಿದ್ರೆ, ಕನ್ನಡ ಶಾಲೆಗಳು, ಕನ್ನಡ ನಾಡು ನುಡಿ ಉಳಿಯಬೇಕಂತ ಹೇಳಿದ್ರೆ ಕನ್ನಡ ಶಾಲೆಗಳು ಬೆಳೆಯಬೇಕು, ಕನ್ನಡ ಶಾಲೆಗಳು ವಿಸ್ತರಿಸಬೇಕು, ಒಳ್ಳೆಯ ಕಟ್ಟಡಗಳು ಆಗಬೇಕು. ಆಗ್ತಾನೆ ಮಾತ್ರ ಈ ಏನು ನಾವು ಕನ್ನಡ ಶಾಲೆಗಳನ್ನು ಉನ್ನತೀಕರಿಸುವಂತಹ ಹಕ್ಕೊತ್ತಾಯವನ್ನು ಮಂಡಿಸ್ಬೋದು. ಹಾಗಾಗಿ ನಾವು ಕನ್ನಡ ಶಾಲೆಗಳನ್ನು ಉನ್ನತೀಕರಿಸಬೇಕು, ಕನ್ನಡ ಶಾಲೆಗಳನ್ನು ಉಳಿಸಬೇಕೆಂಬುದು ಮತ್ತೊಂದು ಹಕ್ಕೊತ್ತಾಯ ಆಗಿದೆ. ಹಾಗೆ ಕಾನೂನನ್ನು ಕೈಗೆ ತೆಗೆದುಕೊಳ್ಳದೆ, ಕಾನೂನನ್ನು ಮೀರದೆ ಹೋರಾಟಗಳನ್ನು ಮಾಡಿರುವಂತಹ ಕನ್ನಡ ಕಟ್ಟಾಳುಗಳ ಮೇಲೆ ಆಗಿರುವಂತಹ ಕೇಸ್ಗಳನ್ನು ವಾಪಸ್ ಮಾಡಬೇಕು ಎಂಬುದು ಮತ್ತೊಂದು ಹಕ್ಕೊತ್ತಾಯ ಆಗಿದೆ. ಕಾರಣ ಏನಷ್ಟೇ, ನಾವು ಕನ್ನಡ ಪರವಾಗಿ, ಕನ್ನಡ ಜಲ ನುಡಿಗಾಗಿ ಹೋರಾಟ ಮಾಡಿರುವಂತಹ ಸಾವಿರಾರು ಹೋರಾಟಗಾರರಿದ್ದಾರೆ. ಈ ಹೋರಾಟಗಾರರ ಮೇಲೆ ಕರ್ನಾಟಕ ಹಿಂದಿನ ಸರ್ಕಾರ ಮತ್ತು ಈಗಿರುವಂಥ ಸರ್ಕಾರಗಳು ಅವರನ್ನು ಏನು ಅವರ ಮಾತನ್ನು ಅಡಗಿಸಬೇಕು, ಅವ್ರು ಮಾತಾಡಬಾರ್ದು ಎಂಬ ಒಂದೇ ಉದ್ದೇಶದಿಂದಾಗಿ ಹಲವಾರು ಕೇಸುಗಳನ್ನು ಜಡ್ದಿದ್ದಾರೆ. ಹಾಗಾಗಿ ಈ ಎಲ್ಲ ಕೇಸುಗಳನ್ನು ವಾಪಸ್ ಪಡೆಯಬೇಕು. ಈಗಿನ ಸರ್ಕಾರ ಅಥವಾ ಹಿಂದಿನ ಸರ್ಕಾರ ಏನು ಮಾಡ್ತಂತ ಹೇಳಿದ್ರೆ, ಅವರಿಗೆ ಯಾವ್ದು ಇಷ್ಟವಾಗಿದೆಯೋ, ಅವರ ಪರವಾಗಿ ಯಾರು ಹೋರಾಟ ಮಾಡಿದ್ರೋ, ಅವರ ಚುನಾವಣೆಯಲ್ಲಿ ಯಾರು ಕೆಲಸ ಮಾಡಿದ್ರೋ ಅಂಥವರ ಕೇಸುಗಳು ಮಾತ್ರ ವಾಪಸ್ ಪಡ್ಕೊಂಡಿದ್ದಾರೆ. ಹಾಗಾದರೆ ಕನ್ನಡ ಹೋರಾಟ ಮಾಡಿದವರು ಅಂತ ಮಾಡೋರು ನಿಮ್ಗೆ ಬೇಡವೇ? ಕನ್ನಡ ಪರವಾಗಿ ಕೆಲಸವನ್ನು ಮಾಡ್ತಿರುವಂತಹ ಹೋರಾಟಗಾರರು ನಿಮಗೆ ಬೇಡವೇ? ಹಾಗಾಗಿ ಬಂಧುಗಳೇ, ಇದು ಈ ಹಕ್ಕೊತ್ತಾಯಗಳು ಕೇವಲ ಒಂದು ಪಕ್ಷದ ಪರವಾಗಿ ಅಲ್ವಾ, ಇದು ಪಕ್ಷಾತೀತ, ರಾಜಕೀಯ ಅತೀತವಾಗಿದೆ. ಈ ಎಲ್ಲ ಹಕ್ಕೊತ್ತಾಯಗಳು ಕಳೆದ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಚರ್ಚೆ ಮಾಡಿ ಮುಂದಿನ ಸಭೆಯಲ್ಲಿ ಇದೇ ಶನಿವಾರ 25-10-2025ರಂದು ಶನಿವಾರದಂದು ಮತ್ತೊಮ್ಮೆ ಚರ್ಚೆ ಮಾಡಲಾಗುತ್ತೆ. ಇನ್ನಷ್ಟು ಹಕ್ಕೊತ್ತಾಯಗಳನ್ನು ಮಂಡಿಸಲಾಗುತ್ತೆ. ಹಾಗಾಗಿ ಬಂಧುಗಳೇ, ಯಾರೆಲ್ಲ ಈ ವಿಡಿಯೋವನ್ನು, ಫೇಸ್ಬುಕ್ ವಿಡಿಯೋವನ್ನು ನೋಡ್ತೀರಾ, ಹಂಚಿಕೊಳ್ಳಿ. ಮತ್ತು ಈ ಹಕ್ಕೊತ್ತಾಯಗಳನ್ನು, ಈ ವಿಷಯಗಳನ್ನು ನೀವು ಕೂಡ ಮಾತನಾಡಿ ಮಾತನಾಡಿ. ಇದೇ ಶನಿವಾರ 10/2025 ಶನಿವಾರ ಕ್ವೀನ್ಸ್ ರಸ್ತೆಯಲ್ಲಿರುವಂತಹ ಕೃಷಿ ಭವನಕ್ಕೆ ನೀವೆಲ್ಲ ಬರಬೇಕಂತ ನಾನು ಕೇಳ್ಕೊಳ್ತೇನೆ. ಇದು ಕೇವಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವಿಷಯದ ಪರವಾಗಿ ಅಲ್ಲ, ಇದು ಕರ್ನಾಟಕದ ರಾಜ್ಯದ ಉಳಿವಿಗಾಗಿ ಈ ಎಲ್ಲ ವಿಷಯಗಳನ್ನು ನಾವು ಮಂಡಿಸ್ತಾ ಇದ್ದೀವಿ. ಈ ಹಕ್ಕುತ್ತಾಯಗಳನ್ನು ನಾವು ಮುಖ್ಯಮಂತ್ರಿಯವ್ರ ಹತ್ರ ತೆಗೆದುಕೊಂಡು ಹೋಗ್ತೀವಿ. ಅಲ್ಲೇನಾದರೂ ನಾವು ಒಪ್ಪದ ಹೋದರೆ ಇದೇ ಬರುವ ತಿಂಗಳ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಗಳನ್ನು ಮಾಡ್ತೇವೆ ಅಂತ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ನೀವೆಲ್ಲ ಭಾಗವಹಿಸಿ ಅಂತ ಹೇಳ್ತಾ ನನ್ನ ಈ ಲೈವನ್ನು ಫೇಸ್ಬುಕ್ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.